savikannada ಭಾಗ 1, 1ನೇ ತರಗತಿ. ಇದರಲ್ಲಿರುವ ಪಾಠ-8 ಅಕ್ಷರ ಪಾಠ, ಅದರಲ್ಲಿರುವ ಅಕ್ಷರಾಭ್ಯಾಸ -2. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಅಕ್ಷರಗಳು ಜ, ವ, ಮ, ಬ, ನ. ಅ. ಚಿತ್ರ ತೋರಿಸಿ ಪದ ಹೇಳಿಸಿ. ಮೊದಲನೆಯ ಚಿತ್ರ ಜನ, ಜ ಜನ. ಎರಡನೆಯ ಚಿತ್ರ ವನ, ವ ವನ. ಮೂರನೆಯ ಚಿತ್ರ ಮರ, ಮ ಮರ. ನಾಲ್ಕನೆಯ ಚಿತ್ರ ಬಸವ, ಬ ಬಸವ. ಐದನೆಯ ಚಿತ್ರ ನಗರ, ನ ನಗರ. ಆ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ. ಈ ಕೆಳಗೆ ಕೊಟ್ಟಿರುವಂತಹ ಅಕ್ಷರಗಳನ್ನು ದುಂಡಾಗಿ ಬರೆಯಿರಿ. ಜ, ವ, ಮ, ಬ, ನ. ಇ. ಈ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಈ ಕೆಳಗೆ ಕೊಟ್ಟಿರುವಂತಹ ಅಕ್ಷರಗಳನ್ನು ದುಂಡಾಗಿ ಬರೆಯಬೇಕು. ಜ, ವ, ಮ, ಬ, ನ. ಈ. ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಈ ಕೆಳಕಂಡ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡಬೇಕು. ಪದಗಳು ಜನ, ಜವ, ಜಗ. ವನ, ವರ, ವನಜ. ಮನ, ಮರ, ಮಗ. ಬನ, ಬರ, ನವ. ನರ, ನಗ, ಅಜ. ಉ. ಅಡಿಗೆರೆ ಎಳೆದಿರುವ ಅಕ್ಷರಗಳನ್ನು ಗುರುತಿಸಲು ಮತ್ತು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಜನ, ಗೆರೆ ಎಳೆದಿರುವ ಅಕ್ಷರ ಜ, ಜನ. ವನ, ಗೆರೆ ಎಳೆದಿರುವ ಅಕ್ಷರ ವ, ವನ. ಮರ, ಗೆರೆ ಎಳೆದಿರುವ ಅಕ್ಷರ ಮ. ಬಸವ, ಗೆರೆ ಎಳೆದಿರುವ ಅಕ್ಷರ ಬ. ನಗರ, ಗೆರೆ ಎಳೆದಿರುವ ಅಕ್ಷರ ನ. ಗಗನ, ಗೆರೆ ಎಳೆದಿರುವ ಅಕ್ಷರ ಗ. ದಸರಾ, ಗೆರೆ ಎಳೆದಿರುವ ಅಕ್ಷರ ರ. ಸರಸ, ಗೆರೆ ಎಳೆದಿರುವ ಅಕ್ಷರ ಸ. ದವಸ, ಗೆರೆ ಎಳೆದಿರುವ ಅಕ್ಷರ ದ. ಅವಸರ, ಗೆರೆ ಎಳೆದಿರುವ ಅಕ್ಷರ ಅ. ಉ. ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರವನ್ನು ಆವರಣದಲ್ಲಿರುವ ಅಕ್ಷರಗಳಿಂದ ಗುರುತಿಸಿ, ಹೇಳಿಸಿ ಮತ್ತು ಬರೆಯಿಸಿ. ಒಂದನೆಯ ಪ್ರಶ್ನೆ, ಗ ಡ್ಯಾಶ್ ಗಜ. 2, ಬ ಸ ಡ್ಯಾಶ್ ಬಸವ. 3, ರ ಡ್ಯಾಶ್ ರಸ. 4, ಡ್ಯಾಶ್ ರ ಬರ.
5 ಜ ಡ್ಯಾಶ್ ಜನ ರು. ಪದಗಳ ಅರ್ಥ. ದವಸ ಅಂದರೆ ಧಾನ್ಯ, ಕಾಳು ಕಡ್ಡಿ. ಅವಸರ ಅಂದರೆ ಆತುರ. ವನಜ ಅಂದರೆ ತಾವರೆ. ಬನ ಅಂದರೆ ವನ. ನವ ಅಂದರೆ ಒಂಬತ್ತು, ಹೊಸತು. ನರ ಅಂದರೆ ಮನುಷ್ಯ. ನಗ ಅಂದರೆ ಒಡವೆ. ಎ ಬಣ್ಣ ಹಚ್ಚಿ. ಇದು ಒಂದು ಚಿಟ್ಟೆಯ ಚಿತ್ರ. ಇದಕ್ಕೆ ನೀವು ನೋಡಿರುವಂತಹ ಚಿಟ್ಟೆಯ ಬಣ್ಣವನ್ನು ಹಾಕಿರಿ.